ಇಂದು ರಾಜ್ಯದಾದ್ಯಂತ ಪಿಡಿಒ ಹುದ್ದೆಗಳಿಗೆ ಪರೀಕ್ಷೆಗಳು ನಡೆಯುತ್ತಿದ್ದು, ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ ಕ್ಷೇತ್ರದಲ್ಲೇ ಗೊಂದಲ ಏರ್ಪಟ್ಟಿದೆ. ನಗರದ ಇಸ್ಮಾಬಾದ್ ಕಾಲೋನಿಯ ಲಿಟಲ್ ಫ್ಲವರ್ ಗುಡ್ ಶೆಫರ್ಡ್ ಪರೀಕ್ಷಾ ಕೇಂದ್ರದಲ್ಲಿ ಒಂದು ಕೋಣೆಯಲ್ಲಿ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳಿಗೆ ಕೇವಲ ಹನ್ನೆರಡು ಪ್ರಶ್ನೆ ಪತ್ರಿಕೆ ಬಂದ ಘಟನೆ ನಡೆದಿದೆ. ಅಲ್ಲದೆ ನಿಗದಿತ ಸಮಯಕ್ಕಿಂತ ಅರ್ಧ ಗಂಟೆ ಮೊದಲೇ ಪ್ರಶ್ನೆ ಪತ್ರಿಕೆ ನೀಡಲಾಗಿದೆ ಎಂದು ಆರೋಪಿಸಿ ನವೆಂಬರ್ ಹದಿನೇಳರಂದು ಮಧ್ಯಾಹ್ನ ಎರಡು ಗಂಟೆಗೆ ಪರೀಕ್ಷಾ ಕೇಂದ್ರದ ಬಳಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ದಾರೆ. Mallikarjuna Sangolagi, N K S T four news, Kalaburagi.
ದೋಷವನ್ನು ಕಂಡು ಬಂದಿದ್ದು, ಇದ್ರ ಮೂಲಕ ನಾವು ಸಂಬಂಧಪಟ್ಟಂತ ಉನ್ನತ ಅಧಿಕಾರಿಗಳಿಗೆ ಕಾಲ್ ಮಾಡಿದ್ರು ಕೂಡ ಜಿಲ್ಲಾಧಿಕಾರಿ ಯಾವುದೇ ಕಾರಣಕ್ಕೂ ಈ ಸ್ಥಳಕ್ಕೆ ಬರಲಿಲ್ಲ. ಇದಕ್ಕೆ ನಾವು ಸಂಪೂರ್ಣ ವಿರೋಧ ಮಾಡ್ತಾ ಇದ್ದೀವಿ. ಕೇವಲ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡಬೇಕು, ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡಬೇಕಂತ ಕೇವಲ ಸಂಬಂಧಪಟ್ಟಂತ ಕಮಿಷನರ್ಗೆ ಕಳಿಸಿದ್ದಾರೆ ವಿನಃ ಜಿಲ್ಲಾಧಿಕಾರಿಗಳು ಯಾವುದೇ ಸ್ಪಷ್ಟನೆ ನೀಡಲಿಲ್ಲ. ಅಂದ್ರೆ ಒಟ್ಟಿನಲ್ಲಿ ಮೊದಲನೇ ಪತ್ರಿಕೆ ಏನಾಗಿದೆ ಅಂದ್ರೆ ನಾವು ಇಲ್ಲಿರ್ತಕ್ಕಂಥ ಯಾವುದೇ ವಿದ್ಯಾರ್ಥಿಗಳು ಅದಕ್ಕೆ ನಾವು ಹಾಜರಾಗಿಲ್ಲ. ಆದ್ರೆ ಎರಡನೇ ಪತ್ರಿಕೆಗೆ ನಾವು ಅದನ್ನ ಯಾವುದೇ ರೀತಿ ಡಿಕ್ಲರೇಷನ್ ಕೊಡ್ಲಾರ್ದಂಗೆ ಏನಾಗ್ತದೆ, ನಾವು ಹಾಜರು ಮಾಡ್ತೀವಿ ಅನ್ನುವಂಥದ್ದನ್ನ ಇಲ್ಲಿ ಆಶ್ವಾಸನೆ ಕೊಡ್ತಿದ್ದಾರೆ. ಆದ್ರೆ ಕೇವಲ ಪೊಲೀಸ್ ಇಲಾಖೆ ಇದೆ, ಪೊಲೀಸ್ ಇಲಾಖೆಗೂ ಇಲ್ಲ ಪರೀಕ್ಷಾ ಮಂಡಳಿ ಜಿಲ್ಲಾ ಜಿಲ್ಲಾಡಳಿತಕ್ಕೂ ಬಹುತೇಕ ವಿಷಯದಲ್ಲಿ ಒಂದು ಸೊನ್ನೆ ರೀತಿ ಅಧಿಕಾರಿ ಇರ್ತದೆ. ಜಿಲ್ಲಾಧಿಕಾರಿ ಸ್ಥಳಕ್ಕೆ ಬರಲಿಲ್ಲ, ನಮ್ಗೆ ಯಾವುದೇ ರೀತಿ ಆಶ್ವಾಸನೆ ಕೊಡಲಿಲ್ಲ. ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳೇನಾದಂದ್ರೆ ಸಂಪೂರ್ಣ ಎರಡನೇ ಪರೀಕ್ಷೆ ಕೂಡ ಹಾಜರಾಗೋದಿಲ್ಲ ಎನ್ನುವಂಥದ್ದನ್ನ ಧ್ವನಿ ಎತ್ತಿ ಒಂದು ಧ್ವನಿಯಿಂದ ಧ್ವನಿ ಎತ್ತಿದ್ದಾರೆ ಮತ್ತು ಕೆ ಪಿ ಎಸ್ ವಿರುದ್ಧ ಧಿಕ್ಕಾರಗಳನ್ನು ಕೂಡ ಹಾಕ್ತಿದ್ದಾರೆ. ಧಿಕ್ಕಾರ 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 ಧಿಕ್ಕಾರ
ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ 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 ಧಿಕ್ಕಾರ.
ಬೇಕು.
ಆವಾಜ್ ದೋ, ಆವಾಜ್ ದೋ, ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕ ಪ್ರದೇಶದ ಮೀಸಲಾತಿ ಪ್ರದೇಶದಲ್ಲಿ ಎಕ್ಸಾಮ್ ಅನ್ನು ನಡೆಸಬೇಕಾಗಿತ್ತು, ನಡೆಸ್ತಾ ಇರೋ ಪ್ರಕಾರವಾಗಿ. ಅದರ ಮುಂಜಾನೆ ಮಾರ್ನಿಂಗ್ ಏನಾಗಿದೆ ಅಂದ್ರೆ ಸಂಪೂರ್ಣ ನಮಗೆ ದೋಷ ಕಂಡು ಬಂತು ಸರ್. ನಾವು ಕರೆಕ್ಟ್ ಕರೆಕ್ಟ್ ಹತ್ತು ಗಂಟೆಗೆ ಎಕ್ಸಾಮ್ ಅಲ್ಲಿ ನಾವು ಬಂದಿದ್ವಿ. ನಾವು ಕೂತ್ಕೊಂಡಿದ್ದು ಯಥಾ ಪ್ರಕಾರ ಎಕ್ಸಾಮ್ ನಡೆದ್ರೆ ಏನು ತೊಂದರೆ ಇರ್ತಿರ್ಲಿಲ್ಲ. ಫಸ್ಟ್ ತೊಂದರೆ ಏನಾಗಿದೆ ಅಂದರೆ ಕ್ವಶನ್ ಪೇಪರ್ ಸಂಪೂರ್ಣ ಅನ್ಶೀಲ್ಡ್ ಇತ್ತು ಸರ್. ಅದು ಸಂಪೂರ್ಣ ಅನ್ಶೀಲ್ಡ್ ಪ್ರಶ್ನೆ ಪತ್ರಿಕೆಗಳನ್ನು ಅಂದರೆ ಓಪನ್ ಆಗಿದ್ದು ಸರ್. ಅವು ಸಂಪೂರ್ಣ ಓಪನ್ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನು ಕೊಟ್ಟಿದ್ದು ಮೊದಲನೇ ದೋಷ. ಎರಡನೇ ದೋಷ ಏನಂದ್ರೆ ಮತ್ತು ಒಂದು ರೂಮಲ್ಲಿ ಇಪ್ಪತ್ನಾಲ್ಕು ಜನ ವಿದ್ಯಾರ್ಥಿಗಳಿದ್ದರು ಸರ್. ಕ್ವಶನ್ ಪೇಪರ್ ಎಷ್ಟು ಇರಬೇಕು? ಇಪ್ಪತ್ನಾಲ್ಕು ಇರಬೇಕು. ಆದ್ರೆ ಅಲ್ಲಿ ಇದ್ದಿರ್ತಕ್ಕಂಥದ್ದು ಎಷ್ಟು? ಹನ್ನೆರಡು ಮಾತ್ರ. ಮತ್ತೆ ತಿರ್ಗಿ ಆ ಕ್ವಶನ್ ಪೇಪರ್ಗಳನ್ನ ಮೇಲಿನ ಕೆಳಗಡೆ ಕೆಳಗಿನ ಮೇಲ್ಗಡೆ ಶಫಲ್ ಮಾಡಿಬಿಟ್ಟು ಮತ್ತೆ ಅಲ್ಲಿ ಗೊಂದಲ ಆಯ್ತು. ಮೂರನೇ ದೋಷ ಮೂರನೇ ದೋಷ ಅಂದ್ರೆ ಒಂದೇ ಒಂದು ಚಿಕ್ಕ ಬೆಂಚ್ನಲ್ಲಿ ಇಬ್ಬಿಬ್ಬರ ಅಭ್ಯರ್ಥಿಗಳನ್ನು ಕೂರಿಸ್ಕೊಂಡಿದ್ದಾರೆ ಸರ್. ಅದನ್ನ ನೀವು ಹೋಗಿ ಅದನ್ನು ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಇಲ್ಲಿ ಕೂತೊಂದು ಓ ಎಂ ಆರ್ ಸಿಟಿ ಇಲ್ಲಿ ಕೂತನಿಗೆ ಕಾಣಿಸ್ತದೆ, ಇಲ್ಲಿ ಕೂತೊಂದು ಪ್ರಶ್ನೆ ಪತ್ರಿಕೆ ಈ ಪ್ರಶ್ನೆ ಪತ್ರಿಕೆ ಕಾಣ್ತದೆ. ಇದು ಯಾವ ಹಂತದ K P S C system ನಡೆಸ್ತಾ ಇದೆ? ಆಕ್ಚುಲಿ ಇದು ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಂತ ನಾವು ಓದ್ತಾ ಇರ್ತೀವಿ. ಇದು ಯಾವ ಹಂತದ ಒಂದು ಸಂವಿಧಾನಾತ್ಮಕವಾಗಿ ಎಲ್ಲಿ ಗೌರವ ಸಿಗ್ತದೆ? ಕೆ ಪಿ ಎಸ್ ಸಿ ತನ್ನ ಇಡೀ ಮಾನ ಮರ್ಯಾದೆ ಎಲ್ಲ ಕಳ್ಕೊತಾ ಇದೆ. ಎಷ್ಟು ಸರ್, ಒಂದು ಎಕ್ಸಾಮ್ ಓಕೆ, ಎರಡು ಎಕ್ಸಾಮ್ ಓಕೆ, ಎಲ್ಲೋ ತಪ್ತಾ ಇದೆ, ಹೋಗ್ತಾ ಇದೆ, ಹೋಗ್ತಾ ಇರ್ತೀವಿ. ಆದರೆ ದೊಡ್ಡ ದೊಡ್ಡ ಅಧಿಕಾರಿ ಹುದ್ದೆಗಳಿಗೂ ಈ ರೀತಿ ಆಗ್ತಾ ಇದೆ ಸರ್. ಇದು ತುಂಬಾ ನೊಂದಿರ್ತಕ್ಕಂಥ ಮನಸ್ಸುಗಳಿವೆ. ಸಂಪೂರ್ಣ ಹೈದರಾಬಾದ್ ಕರ್ನಾಟಕ ಪ್ರದೇಶದಲ್ಲಿ ಇದ್ದಂಥ ವಿದ್ಯಾರ್ಥಿಗಳು ಹಿಂದುಳಿದ ವರ್ಗದ
ಇಲ್ಲ, ನೀವು ನೀವು ಬೆಳಗ್ಗೆ ನಿಮ್ಗೆ ಕ್ವಶನ್ ಪೇಪರ್ ಬಂದಾಗ ವಾಪಸ್ ಮಾಡಲಿಲ್ಲ.
ಅಪೋಸ್ ಮಾಡಿದಾಗ ಉನ್ನತ ಮಟ್ಟದ ಕಮಿಷನರ್ ಬಂದು ನಮಗೆ ಮೂರಿಂದ ನಾಲ್ಕು ತಾಸು ಹೊರಗಡೆ ಬಿಡಲಿಲ್ಲ. ಕಮಿಷನರ್ ಸರ್ ಬಂದಿದ್ದು, ನಾವು ಜಿಲ್ಲಾಧಿಕಾರಿ ಬರ್ಬೇಕಂತ, ಯಾಕಂದ್ರೆ ಜಿಲ್ಲಾ ಮಟ್ಟದಲ್ಲಿ ನಡೀತಕ್ಕಂಥದ್ದು ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಬರ್ಬೇಕಂತ ನಾವು ಕೂಗಾಕಿದಾಗ ಇದು ಇದೇ ರೀತಿ ನೀವು ನೋಡ್ತಾ ಇದ್ದಿರಲ್ಲ, ಇದೇ ರೀತಿ ಕ್ಲೋಸ್ ಇತ್ತು ಸರ್. ಇದು ನೋಡಿದಾಗ ಇತಿಹಾಸ ಒಂದು ನಮ್ಗೆ ಜ್ಞಾಪಕ ಬಂದು ಜಲಿಯನ್ವಾಲಾಬಾಗ್ ಹತ್ಯಾಕಾಂಡದ ಹೆಂಗೆ ಹಿಡ್ಕೊಂಡು ಕೂಟಿರ್ತಾನ ಜನರಲ್ ಡಯರ್, ಆ ಥರ ನಮ್ಗೆ ಆಯ್ತು ಸರ್.
ಎದು ನೋಡ್ರಿ ಬ್ರದರ್.
ಕುಡ್ಲಿಕ್ಕೆ ನೀರಿಲ್ಲ, ಊಟ ಮಾಡ್ಲಿಕ್ಕೆ ಏನಿಲ್ಲ, ಬಿಸಿಲಲ್ಲಿ ಅದೇ ರೀತಿ ನಿಂತೀವಿ. ಅವ್ರು ಬರ್ತಾರೆ, ಎಸ್ ಪಿ ಅವ್ರು ಬರ್ತಾರೆ, ಕಮಿಷನರ್ ಅವ್ರು ಬರ್ತಾರೆ, ಎಲ್ಲ ಬರ್ತಾರೆ, ಸುಮ್ಮನೆ ಕೂತ್ಕೊಂಡು ಸುಮ್ಮನೆ
ಏನು
ನೀವು ಯಾವುದೂ ಎಕ್ಸಾಮ್ ಬರೆದಿಲ್ಲ ಈಗ?
ಕೂತ್ಕೊಂಡು ಅವ್ರು ಏನು ರೆಸ್ಪಾನ್ಸ್ ಮಾಡಲ್ಲ.
ಏನು ಹೇಳಿದ್ರು ಅವ್ರು ಬಂದು? ಏನು
ಅವರು ಹೇಳಿದ್ದು ಕೇವಲ ನಾವು ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡ್ಲಿಕ್ಕಿದ್ದೀವಿ, ಜಿಲ್ಲಾಧಿಕಾರಿ ಬರ್ತಾರೆ, ಜಿಲ್ಲಾಧಿಕಾರಿ ಬರ್ತಾರೆ, ತಡ್ಕೊಳ್ಳಿ ತಡ್ಕೊಳ್ಳಿ, ಕಾದಿದ್ವಿ. ಎಷ್ಟು ಎಷ್ಟು ಗಂಟೆ ಕಾಡ್ಬೇಕು ಸರ್?
ಅಂದರೆ ಎಕ್ಸಾಮ್ ಬರೆದಿಲ್ಲ ನೀವು ಯಾರು ಸರ್?
ಎಕ್ಸಾಮು ಮೊದಲನೇ ಪ ಹಂತದ ಎಕ್ಸಾಮ್ ಬರೆದಿಲ್ಲ ಯಾವುದೇ ಅಭ್ಯರ್ಥಿ ವಿದ್ಯಾರ್ಥಿಗಳು. ಮೊದಲನೇ ಹಂತದ ಪರೀಕ್ಷೆಗಳು ಈ ಗುಡ್ ಶೆಫರ್ಡ್ ಸ್ಕೂಲ್ನಲ್ಲಿ ಯಾವುದೇ ಅಭ್ಯರ್ಥಿಗಳು ಬರೆದಿಲ್ಲ. ಎರಡನೇ ಎಕ್ಸಾಮ್ ನಾವು ಬರ್ಲಿಕ್ಕೂ ಹೋಗ್ತಾ ಇರಲಿಲ್ಲ. ಕೆಲವು ವಿದ್ಯಾರ್ಥಿಗಳಿಗೆ ಕನ್ವಿನ್ಸ್ ಇದೆ, ಕೆಲವು ವಿದ್ಯಾರ್ಥಿಗಳು ಮನಸ್ಸೊತ್ತೇನಾದ್ರು ನೋಡೋಣಪ್ಪ ಬರೋಣ ಆದ್ರೂ ಬರೋಣ ಅಂತ ಏನಾಗಿದೆ ಅಂದ್ರೆ ಅವ್ರು ಕೆಲವೊಬ್ರು ಹೋಗಿದ್ದಾರೆ, ಬಹುತೇಕ ಹೊರಗಡೆ ಇದ್ದಾರೆ. ಇದು ತೊಂದರೆ ನಡೀತಾ ಇದೆ ಸರ್. ನಾವು ಸಂಬಂಧಪಟ್ಟಂತ ಮುಖ್ಯಮಂತ್ರಿ ಮತ್ತು ಸಂಬಂಧಪಟ್ಟಂತ ಸಚಿವರ ಗಮನಕ್ಕೆ ತರಲಿಕ್ಕೆ ನಾವು ಇಚ್ಛೆ ಪಡ್ತಾ ಇದೀವಿ. ಏನಾದ್ರೂ ಒಂದು ಫೈನಲ್ ಸೊಲ್ಯೂಷನ್ ಹುಡುಕ್ರಿ. ನೀವು ಏನಾದ್ರೂ ಒಂದು ಫೈನಲ್ ಸೊಲ್ಯೂಷನ್ ಮಾಡ್ರಿ. ನೀವು ಎಷ್ಟು ಕ್ವಶನ್ ಪೇಪರ್ ಟಫ್ ತೆಗಿತೀರಿ ಒಪ್ಕೋತೀವಿ ನಾವು. ನೀವು ಕ್ವಶನ್ ಪೇಪರ್ ಹೆಂಗೂ ತೆಗೀರಿ, ಈ ಸಬ್ಜೆಕ್ಟ್ ತೆಗಿಲ್ಲ ಬೇರೆ ಸಬ್ಜೆಕ್ಟಿಂದ ಹಾಕ್ರಿ, ಎಲ್ಲದಕ್ಕೂ ನಾವು ಸಿದ್ಧರಿದ್ದೀವಿ ಸರ್.
ಅಂದರೆ ಕ್ವಶನ್ ಪೇಪರ್ ಲೀಕ್ ಆಗಿದೆ ಅಂತಾರೆ ಈಗ.
ಕ್ವಶನ್ ಪೇಪರ್ ಸಂಪೂರ್ಣ ಲೀಕ್ ಆಗಿದೆ, ಅನ್ಶೀಲ್ಡ್ ಇತ್ತು ಸರ್. ಅದನ್ನು ಪದೇ ಪದೇ ಒತ್ತಿ ಹೇಳ್ತಾ ಇದ್ದೀನಿ, ಕ್ವಶನ್ ಪೇಪರ್ ಅನ್ಶೀಲ್ಡ್ ಇತ್ತು. ಮತ್ತು ಈ ಸೆಂಟರ್ ಏನಿದೆ ಅಂದ್ರೆ ಸಂಪೂರ್ಣ ಅಸುರಕ್ಷಿತವಾಗಿರ್ತಕ್ಕಂಥ ಸೆಂಟರ್ ಸರ್ ಇದು. ನೀವು ಒಳಗಡೆ ಬೆಂಚ್ಗಳು ನೋಡಿದಾಗ ನಿಮ್ಗೆ ಗೊತ್ತಾಗ್ತದೆ ಒಂದು ಬೆಂಚಲ್ಲಿ ವಿದ್ಯಾರ್ಥಿಗಳು ಹೆಂಗೆ ಕೂಡ್ಲಿಕ್ಕೆ ಸಾಧ್ಯ ಇದೆ ಸರ್.
ಈಗ ನೀವು ಎಷ್ಟು ವರ್ಷದಿಂದ ಪ್ರಿಪ್ರೇಷನ್ ಆಗಿದ್ದೀರಾ ಸರ್?
ನಾವು ಸುಮಾರು ಎಂಟು ವರ್ಷದಿಂದ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ. ನಂದು ಎಫ್ ಡಿ ಎ ಬರ್ದೆ, ಎಸ್ ಡಿ ಎ ಬರ್ದೆ, ಆಮೇಲೆ ಸಂಬಂಧಪಟ್ಟಂಥ ಕೆ ಎಸ್ ಬರ್ದೆ ಸರ್. ಅದನ್ನು ಕೂಡ ಅವ್ಯವಹಾರ ಆಗೋಯ್ತು. ಅದು ಕೂಡ ರೀ ಎಕ್ಸಾಮ್ಗೆ ಮುಖ್ಯಮಂತ್ರಿ ಅವರು ಅದಕ್ಕೆ ಆದೇಶ ಮಾಡಿದ್ದಾರೆ. ಇದು ಕೂಡ ಸರ್ ನಮಗೇನಿಲ್ಲ ಸರ್.
ಈಗ ಈಗ ಏನು ಏನಾಗ್ಬೇಕು?
ಇದು ಕೆ ಪಿ ಎಸ್ ಸಿ ನಾವು ಪದೇ ಪದೇ ರಿಕ್ವೆಸ್ಟ್ ಮಾಡಿದ ಇಷ್ಟೇ, ಒಂದು ಫೈನಲ್ ಸೊಲ್ಯೂಷನ್ ಹುಡುಕಬೇಕು ಮುಂದೆ ಬರ್ತಕ್ಕಂಥ ಎಕ್ಸಾಮ್ಗಳಿಗೆ. ಮತ್ತು ಈ ಸದ್ಯ ಪಿ ಡಿ ಎಕ್ಸಾಮ್ ಏನಾಗಿದೆ ಮರು ಎಕ್ಸಾಮ್ ಆಗುತ್ತೆ. ನಮ್ದು ನನ್ನ ಹೆಸರು ರೋಹಿತ್ ಅಂತ, ಬೀದರ್ ಜಿಲ್ಲೆ ಫತೇಪುರ ಗ್ರಾಮದ ಸರ್.
ಓಕೆ.
ನನ್ನ ಹೆಸರು ರೋಹಿತ್ ಅಂತ, ಬೀದರ್ ಜಿಲ್ಲೆ ಫತೇಪುರ ಗ್ರಾಮದ ಅಭ್ಯರ್ಥಿಯಾಗಿದ್ದೇನೆ. ಕೆ ಪಿ ಸಿ ವತಿಯಿಂದ ಪಿ ಡಿ ಎಕ್ಸಾಮ್ಗಳನ್ನು ಕಂಡಕ್ಟ್ ಮಾಡಲಾಗಿತ್ತು. ಆ ಎಕ್ಸಾಮ್ಗಳಲ್ಲಿ ಏನಾಗಿದೆ ಅಂದರೆ ಸಂಪೂರ್ಣವಾಗಿ ಗುಡ್ ಶೆಫರ್ಡ್ ಇದೆ, ಏನು ಎಕ್ಸಾಮ್ ಸೆಂಟರ್ ಇದೆ, ಇದರಲ್ಲಿ ನಮಗೆ ಸಂಪೂರ್ಣ ದೋಷ ಕಂಡು ಬಂದಿದೆ. ದೋಷ ನಂಬರ್ ಮೊದಲನೇ ದೋಷ ಏನಂದರೆ ಕ್ವಶನ್ ಪೇಪರ್ ಫಸ್ಟಾಗಿ ಅನ್ಶೀಲ್ಡ್ ಆಗಿತ್ತು. ಎರಡನೇ ದೋಷ ಏನಂದರೆ ಒಂದು ರೂಮಲ್ಲಿ ಇಪ್ಪತ್ನಾಲ್ಕು ಅಭ್ಯರ್ಥಿಗಳು ಎಕ್ಸಾಮ್ ಬರೀಬೇಕು ಕೂತಿದ್ರು. ಆ ಇಪ್ಪತ್ನಾಲ್ಕು ಅಭ್ಯರ್ಥಿಗಳಲ್ಲಿ ಕೇವಲ ಇಪ್ಪತ್ನಾಲ್ಕು ಅಭ್ಯರ್ಥಿಗಳಲ್ಲಿ ಕೇವಲ ಹನ್ನೆರಡು ಅಭ್ಯರ್ಥಿಗಳಿಗೆ ಮಾತ್ರ ಕ್ವಶನ್ ಪೇಪರ್ ಸಿಕ್ಕಿದೆ.
ಸರ್, ಕ್ಯಾಮ್ರಾ ನೋಡ್ರಿ.
ಇನ್ನು ಉಳಿದ ಹನ್ನೆರಡು ಅಭ್ಯರ್ಥಿಗಳಿಗೆ ಕ್ವಶನ್ ಪೇಪರ್ ಸಿಗಲಿಲ್ಲ. ಇದು ನಮಗೆ ಕಂಡು ಬಂದಿರತಕ್ಕಂಥ ಎರಡನೇ ದೋಷ. ಮೂರನೇ ದೋಷ ಏನಂದರೆ ಎಕ್ಸಾಮ್ ನಡೆಸ್ತಕ್ಕಂಥ ಬೆಂಚ್ಗಳೇನಿವೆ ಸಂಪೂರ್ಣ ಸಮೀಪವಾಗಿದೆ ಸರ್. ಅದು ಅಂದರೆ ಒಂದು ಬೆಂಚ್ ಮೇಲೆ ಇಬ್ಬರು ಕೂತ್ಕೋಬೇಕು, ಒಬ್ಬರು ಓ ಎಮ್ ಆರ್ ಶೀಟು, ಒಬ್ಬರು ಆನ್ಸರ್ ಶೀಟು, ಒಬ್ಬರು ಕ್ವಶನ್ ಪೇಪರ್ ಏನಿದೆ ಒಬ್ರಿಗೆ ಕಾಣ್ತದೆ. ಸೊ ಇದು ಏನಾದ ಸಂಪೂರ್ಣ ಮೂರನೇ ದೋಷ ನಮ್ಗೆ ಕಂಡು ಬಂದಿರತಕ್ಕಂಥದ್ದು. ನಾಲ್ಕನೇ ದೋಷ ಏನಿದೆ ಅಂದರೆ ಹತ್ತು ಗಂಟೆಗೆ ಸಿಗಬೇಕಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳು ನಮ್ಮ ಕೈಗೆ ಸಿಕ್ಕಿರ್ತಕ್ಕಂಥದ್ದು ಹತ್ತು ಹದಿನೈದಕ್ಕೂ ಕೂಡ. ಇದು ಕೂಡ ಸಂಪೂರ್ಣ ಅವ್ಯವಹಾರವಾಗಿ ನಡೆದಿದೆ. ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ, ಸಂಬಂಧಪಟ್ಟಂಥ ಎಕ್ಸಾಮಿನೇಷನ್ ವಿಜಿಲೆಂಟ್ಗಳಿಗೆ ನಾವೇನಾದ ಅಂದ್ರೆ ಮಾಹಿತಿ ಕೊಟ್ಟಿದ್ದೀವಿ. ಆದರೂ ಕೂಡ ಸಂಪೂರ್ಣ ಋಣಾತ್ಮಕವಾಗಿ ಅವರಿಂದ ನಮ್ಗೆ ಏನಾದ ಅಂದ್ರೆ ರೆಸ್ಪಾನ್ಸ್ ಸಿಕ್ಕಿದೆ ಸರ್. ಅವರ ಪ್ರತಿಕ್ರಿಯೆ ಸಂಪೂರ್ಣ ಋಣಾತ್ಮಕವಾಗಿದೆ. ಅದನ್ನು ನಾವು ಬಹಿಷ್ಕರಿಸಿ ಹೊರಗಡೆ ಬಂದ್ವಿ. ಒಂದು ಮೊದಲನೇ ಹಂತದ ಪ್ರ ಪ್ರಶ್ನೆಯನ್ನು, ಮೊದಲನೇ ಹಂತದ ಪತ್ರಿಕೆಯನ್ನು ನಾವು ಬರಲಿಲ್ಲ, ಅದನ್ನು ಬಹಿಷ್ಕರಿಸಿ ನಾವು ಹೊರಗಡೆ ಬಂದ್ವಿ. ಬಂದಾಗ ಸುಮಾರು ಮೂರಿಂದ ನಾಲ್ಕು ಗಂಟೆ ನಮ್ಗೆ ಏನಾದ ಅಂದ್ರೆ ಇಲ್ಲೇ ಕೂಡ ಹಾಕೊಂಡು ಬಿಟ್ಟಿದ್ರು ಸರ್. ಎಲ್ಲ ಅಭ್ಯರ್ಥಿಗಳು, ನಮ್ದು ಒಬ್ಬ ನೋವಲ್ಲ ಇದು, ಎಲ್ಲ ಅಭ್ಯರ್ಥಿಗಳು ಅದೇ ರೀತಿ ಮಾಡಿದರೆ ಸಂಬಂಧಪಟ್ಟಂಥ ಅನೇಕ ವಿಡಿಯೋಗಳಿವೆ.
ಆದರೆ ಮತ್ತೆ ನಾವು ಬಯಸಿದ್ವಿ, ನಾವು ಕೂಡ್ತಿದ್ವಿ, ನಾವು ಕೂಡ್ತಾ ಇದೀವಿ, ಕೂಡ್ತೀವಿ ಅಂತ ನಾವು ಹೇಳ್ತೀವಿ. ಯಾಕೆ ನಮ್ದು ಒಂದೇ ಡಿಮಾಂಡ್ ಏನಿತ್ತು, ಸಂಬಂಧಪಟ್ಟಂಥ ಜಿಲ್ಲಾ ಆಡಳಿತಾಧಿಕಾರಿಗಳು ಜಿಲ್ಲಾಧಿಕಾರಿಗಳು ಬರಬೇಕು, ಸ್ಥಳ ಮಹಜರ್ ಮಾಡಬೇಕು, ಏನಾದ್ರೂ ಡಿಸಿಷನ್ ತಗೋಬೇಕು ಅಂತ ನಾವು ಬಯಸ್ಕೊಂಡು ನಾವು ಕೂತಿದ್ವಿ ಸರ್. ಕಮಿಷನರ್ ಅವರಿದ್ದರು, ಎಸ್ ಪಿ ಅವರಿದ್ದರು, ಕೂತಿದ್ವಿ. ಆದರೆ ಜಿಲ್ಲಾಧಿಕಾರಿ ಇಲ್ಲಿವರೆಗೂ ಬರಲಿಲ್ಲ, ಸ್ಥಳ ವಿಸಿಟ್ ಸ್ಪಾಟ್ ವಿಸಿಟ್ ಮಾಡಲಿಲ್ಲ, ಯಾವುದೇ ರೀತಿ ವಿದ್ಯಾರ್ಥಿಗಳ ಮುಖಾಮುಖಿಯಾಗಿ ನಮ್ಮ ಅಹವಾಲುಗಳನ್ನು ಅವರು ಆಲಿಸಲಿಲ್ಲ. ಇದು ನಮ್ಮ ನೋವಾದ. ಕೆ ಪಿ ಎಸ್ ಸಿ ವತಿಯಿಂದ ಮತ್ತು ಸಂಬಂಧಪಟ್ಟಂಥ ಸಚಿವರಿಂದ, ಮಂತ್ರಿಗಳಿಂದ ನಾವು ಅಪೇಕ್ಷೆ ಮಾಡ್ತೀವಿ, ಸಂಪೂರ್ಣ ಈ ಪಿ ಡಿ ಒ ಎಕ್ಸಾಮನ್ನು ಮರುಪರೀಕ್ಷೆ ಮಾಡಲೇಬೇಕು. ನೀವು ಯಾವ ರೀತಿ ಕೆ ಎಸ್ ನೀವು ಮಾಡಿದ್ದೀರೋ ಅದೇ ರೀತಿ ಈ ಒಂದು ಎಕ್ಸಾಮನ್ನು ಕೂಡ ನೀವು ಮರುಪರೀಕ್ಷೆ ಮಾಡಬೇಕಂತ ಸಂಬಂಧಪಟ್ಟ ಮುಖ್ಯಮಂತ್ರಿ ಮತ್ತು ಸಚಿವರಿಗೂ ನಾವು ಬೇಡಿದ್ದೇವೆ
ನಿಮ್ಮ ಹಾಲ್ ಟಿಕೆಟ್ ತೋರಿಸ್ರಿ.
ಸರ್.
ಹಾಲ್ ಟಿಕೆಟ್ ಹಾಲ್ ಟಿಕೆಟ್ ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹಾಲ್ ಟಿಕೆಟ್ ಸರ್. ನನ್ನ ಹೆಸರು ಫತ್ತೆ, ನಾನು ಸಾರಿ, ನನ್ನ ಹೆಸರು ರೋಹಿತ್ ಅಂತ, ಬೀದರ್ ಜಿಲ್ಲೆದವ್ರು ಸರ್.
ಭಯ ರೊಕ್ಕ
ಮತ್ತು ಈ ಎಕ್ಸಾಮ್ಗೆ ಪ್ರತಿಯೊಂದು ಹಿಂದೂ ವರ್ಗದ ಜಿಲ್ಲೆ ತಾಲೂಕಿನಿಂದ ಮಾತ್ರ ವಿದ್ಯಾರ್ಥಿಗಳು ಬಂದಿದ್ದಾರೆ.
ಮೊಬೈಲ್ ಪಿಕ್ಚರ್
ಇದು ಕೇವಲ ಹೈದರಾಬಾದ್ ಕರ್ನಾಟಕ ಸೀಮಿತವಾಗಿರ್ತಕ್ಕಂಥ ಎಕ್ಸಾಮ್ ಇದು. ಪದೇ ಪದೇ ಹೇಳ್ತಾ ಇದ್ದೀನಿ, ಎಲ್ಲ ಹಿಂದೂ ವರ್ಗದ ವಿದ್ಯಾರ್ಥಿಗಳಿದ್ದಾರೆ, ದಯಮಾಡಿ ಅವ್ರಿಗೆ ನ್ಯಾಯ ಸಿಗಬೇಕಂತ ನಾನು ಮಂತ್ರಿಗಳಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಇದು ನನ್ನ ಹಾಲ್ ಟಿಕೆಟ್ ಇದೆ ಸರ್.
ಕರೆಕ್ಟಾಗಿ ಹೇಳಿ. ಏ ಹೋಗಲ್ಲ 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 ಬಿಡಿ, ಹೋಗಲ್ಲ.
सर, एक हिंदी में।